ಅತ್ತೆನ ಸಾಯಿಸೋದಕ್ಕೆ ಒಬ್ಬ ಸೊಸೆ ಪ್ಲಾನ್ ಮಾಡ್ತಾರೆ, ಮಾತ್ರೆನ ಕೇಳ್ತಾರಂತೆ ಡಾಕ್ಟರ್ಗೆ ಫೋನ್ ಮಾಡಿ.
ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ, ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, ಎಪ್ಪತ್ತು ವರ್ಷ ಇದೆ, ಅದಕ್ಕೆ ಮಾತ್ರೆ ಬರ್ದು ಕೊಡಿ ಅಂತ.
ಅದಕ್ಕಾಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಏನು ಆಕ್ಷನ್ ತಗೋತಾರೆ ನೋಡೋಣ ಬನ್ನಿ.
ಯಾವ ಹಂತಕ್ಕೆ ಹೋಗಿದೆ ಈ ಸಮಾಜ?
ಸರ್, ಹದಿನೇಳನೇ ತಾರೀಕು ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಎರಡು ಗಂಟೆಗೆ ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಬರುತ್ತೆ, ಹಾಯ್ ಅಂತ.
ಹಾಂ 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 ಓಕೆ.
ಸಹನಾ ಅಂತ ಅದು ವಾಟ್ಸಪ್ ಅಲ್ಲಿ ತೋರಿಸ್ತಾ ಇರುತ್ತೆ ಹೆಸರು.
ಹಾಂ ಹಾಂ ಹಾಂ
ನಾನು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳಿಸ್ತೀನಿ. ಯಾರು ಅಂತ ಕೇಳ್ತೀನಿ, ಅವ್ರು ಹೇಳ್ತಾರೆ ಸಹನಾ ಅಂತ.
ಹಾಂ
ಎಲ್ಲಿಂದ ಅಂತ ಕೇಳ್ತೀನಿ, ಬೆಂಗಳೂರು ಅಂತಾರೆ.
ಓಕೆ.
ಅದಾದ್ಮೇಲೆ ಏನ್ ಆಗ್ಬೇಕಾಗಿತ್ತು ನಮ್ಮಿಂದ ಸಹಾಯ ಅಂತ ಕೇಳ್ತೀನಿ. ಅವ್ರು ಹೇಳ್ತಾರೆ, ಆ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ಬಿಟ್ಟು ಆಮೇಲೆ ಮಾಡಿ ನಮ್ಮ ಅತ್ತೆನ್ ಸಾಯಿಸ್ಬೇಕು, ಎರಡು ಮಾತ್ರೆ ಕೊಡಿ ಅಂತಾರೆ, ಬರ್ದ್ ಕೊಡಿ ಅಂತಾರೆ.
ಅಂದರೆ ಮೆಸೇಜ್ ಮಾಡ್ತಾರಾ ಆ ಥರ ವಾಯ್ಸ್ ಮೆಸೇಜ್ ಕಳಿಸ್ತಾರಾ ಸರ್ ಅವರು?
ಇಲ್ಲ, ಮೆಸೇಜ್ ಮಾಡ್ತಾರೆ ಅವರು.
ಓಕೆ. ಹಾಂ ಹಾಂ ಹಾಂ
ಮೆಸೇಜ್ ಮಾಡಿದ ತಕ್ಷಣ ನಮ್ಗೆ ಶಾಕ್ ಆಗುತ್ತೆ, ಏನಿದೆ ಈ ತರ ದಿನನಿತ್ಯ ನಮ್ಗೆ ಜನ ಪ್ರಾಣ ಉಳಿಸೋದಕ್ಕೂ ಅಥವಾ ಮಾತ್ರೆ ಕೊಡಿ ಅಥವಾ ಇಂಜೆಕ್ಷನ್ಸ್ ಕೊಡಿ ಅಥವಾ ಈ ತರ ಸರ್ವಿಸಸ್ ಅನ್ನ ಮನೆಗೆ ಸರ್ವಿಸ್ ಅನ್ನ ತಗೋತಾರೆ. ಬಟ್ ಇವಳು ವಾಟ್ಸಪ್ ಅಲ್ಲೇ ಸಾಯಿಸೋದಕ್ಕೆ ಮಾತ್ರೆ ಕೊಡಿ ಅಂತಾರಂತ ಗಾಬರಿಯಾಗಿ ನಾನು ಅದನ್ನ ಯಾರೋ ಇದನ್ನ ಕೆಟ್ಟ ಉದ್ದೇಶದಿಂದ ಮಾಡ್ತಾ ಇದಾರ ಅಥವಾ ಅತ್ತೆ ಸಾಯಿಸೋದಕ್ಕೆ ಮಾಡ್ತಾ ಇದಾರ ಅಥವಾ ನನ್ನನ್ನೇನಾದ್ರೂ ಟ್ರ್ಯಾಪ್ ಮಾಡೋದಕ್ಕೆ ಏನಾದ್ರು ಮಾಡ್ತಾ ಇದಾರ ಅಂತ ನಾನು ಇಮಿಡಿಯೇಟ್ ಆಗಿ ಸ್ಕ್ರೀನ್ ಶಾಟ್ ನ ತಗೋತೀನಿ.
ಹಾಂ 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 ಓಕೆ.
ತಗೊಂಡು ಈ ತರ ಮಾಡೋದು ತಪ್ಪಾಗುತ್ತಮ್ಮ, ಇದು ಕ್ರೈಮ್ ಆಗುತ್ತೆ, ಇದು ಕ್ರಿಮಿನಲ್ ಅಫೆನ್ಸು, ನಮ್ಗೆ ಪೊಲೀಸರಿಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ.
ಹಾಂ ಹಾಂ ಓಕೆ.
ಅವಳು ಇಮಿಡಿಯೇಟ್ ಆಗಿ ಏನ್ ಮಾಡ್ತಾಳೆ ಅಂದ್ರೆ ಎಲ್ಲ ಡಿಲೀಟ್ ಮಾಡ್ಬಿಡ್ತಾಳೆ ಸಡನ್ ಆಗಿ.
ಹಾಂ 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 ಹಾಂ
ಡಿಲೀಟ್ ಮಾಡಿದ ತಕ್ಷಣ ಮೊದ್ಲೇ ನಾನು ಸ್ಕ್ರೀನ್ ಶಾಟ್ ತಗೊಂಡ್ ಇಟ್ಕೊಂಡಿರ್ತೀನಿ. ಡಿಲೀಟ್ ಆಗಿರೋದು ಮತ್ತೆ ಮೊದ್ಲು ಸ್ಕ್ರೀನ್ ಶಾಟ್ ತಗೊಂಡಿರೋದು ಎರಡೂ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಧ್ಯಾಹ್ನ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಹಾಂ ಹಾಂ
ಪೊಲೀಸರು ಕಂಪ್ಲೇಂಟ್ ತಗೋತಾರೆ, ತಗೊಂಡು ಆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಟ್ರೇಸ್ ಔಟ್ ಮಾಡ್ತಿದೀವಿ ಅಂತ ಹೇಳಿದ್ದಾರೆ.
ಓಕೆ. ಹಾಂ ಹಾಂ
ಬಟ್ ಇದುವರೆಗೆ ಯಾವ್ದು ಪೊಲೀಸ್ ಆಕ್ಷನ್ ತಗೊಂಡಿಲ್ಲ.
ಓಕೆ. ಬಟ್ ಬಟ್ ಅವರು ಫೋನಲ್ಲಿ ಏನು ಮಾತಾಡಿಲ್ಲ?
ನೋಡ್ಬೇಕು.
ನೀವು ಕಾಲ್ ಮಾಡಿದ್ದಾಗಲಿ ಅಥವಾ ಅವ್ರು ಕಾಲ್ ಮಾಡಿದ್ದಾಗಲಿ ಏನೂ ಇಲ್ಲ?
ಇಲ್ಲ, ನಾನ್ ಕಾಲ್ ಮಾಡಿದ್ದೆ ವಾಪಸ್, ಅವರೊಂದ್ಸರಿ ಕಾಲ್ ಮಾಡಿದ್ರು, ಮಿಸ್ ಕಾಲ್ ಇತ್ತು, ವಾಪಸ್ ಕಾಲ್ ಮಾಡಿದೆ ಯಾರ್ದು ಅಂತ.
ಹಾಂ ಹಾಂ
ತಿರ್ಗಾ ಅವ್ರ ಫೋನ್ not reachable ಆಯ್ತು.
ಓಕೆ.
ಒಂದ್ಸರಿ ಸ್ವಿಚ್ ಆಫ್ ಬಂತು. ಪೊಲೀಸ್ ಟ್ರೇಸ್ ಔಟ್ ಮಾಡ್ತಾ ಇದಾರಂತೆ, ಸಿಗ್ತಾ ಇಲ್ಲಂತೆ ಅವ್ರದ್ದು ಲೊಕೇಶನ್, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರಂತ ಹೇಳ್ತಾ ಇದ್ರು ಪೊಲೀಸ್.
ಸರ್, ಈಗ ನಿಮ್ಗೆ ಅನ್ಸಿದ ಮಟ್ಟಿಗೆ ಅದು ಯಾವ ಉದ್ದೇಶಕ್ಕೆ ಒಂದು ಅಥವಾ ರಿಯಲ್ಲಾಗಿ ಆ ಥರ ಮಾತ್ರೆ ಕೇಳೋಕ್ಕೆ ಮಾಡಿದ್ರಾ ಅಥವಾ ಏನಾದರೂ ನಿಮ್ಮನ್ನು ಏನಾದರೂ ಈಗ ಹೆಂಗಿದ್ರು ನೀವು ಆ್ಯಕ್ಚುಲಿ ಸ್ವಲ್ಪ ಫೇಮಸ್ ಇದ್ದೀರಿ, ಎಲ್ಲ ಕಡೆ ಹೋಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ, ಸೊ ನಿಮ್ಮನ್ನು ಏನಾದರೂ ಈ ಥರ ಮೆಸೇಜ್ ಮಾಡಿ ಏನಾದರೂ ಮಾತ್ರೆಗಳು ಬರ್ಕೊಡ್ತಾರಾ ಅಂತ ಚೆಕ್ ಮಾಡೋಕ್ಕೆ ಏನಾದರೂ ಮಾಡಿರ್ಬೋದಾ?
ಇಲ್ಲ, ನನಗನ್ನಿಸ್ತಾ ಇದೆ ಇದು ನಿಜವಾಗ್ಲೂ ಒಂದ್ ರೀತಿಯ ನನ್ನ ಸಾಮಾಜಿಕ ಹೋರಾಟಗಳನ್ನ ಸಾಕಷ್ಟು ಭ್ರಷ್ಟ ಆಫೀಸರ್ಸ್ ಮೇಲೆ ನಾನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿದ್ದೀನಿ. ಅಪಾರ್ಟ್ಮೆಂಟ್ ವಿಚಾರವಾಗಿ ಅಪಾರ್ಟ್ಮೆಂಟ್ ಗಳಲ್ಲಿ ಸ್ಕ್ಯಾಮ್ ನಡೀತಾ ಇದೆ ಬೆಂಗಳೂರಲ್ಲಿ, ಅದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಿದ್ದೆ.
ಹಾಂ ಹಾಂ ಓಕೆ.
ಅದಕ್ಕೇನಾದ್ರೂ ಟ್ರ್ಯಾಪ್ ಮಾಡಿದ್ರ ಅಂತ ನನ್ಗೊಂದು ಆ ಸಂಶಯ ಬರ್ತಾ ಇದೆ. Because ನಮ್ಗೆ ಶತ್ರುಗಳು ಸಾಕಷ್ಟು ಜನ ಇದ್ದಾರೆ, ಹಾಗಾಗಿ ಈ ತರ ಮಾಡಿದಾರ ಅಂತ ಅನ್ನುವಂಥದ್ದು ಒಂದು ಆಂಗಲ್ ಅಲ್ಲಿ ನೋಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ನಿಜವಾಗ್ಲೂ ಪೊಲೀಸರು ಅವಳಿಗೆ ಅತ್ತೆ ಇದ್ದಾರ, ಅವಳು ಮದುವೆ ಆಗಿದ್ದಾಳ, ನಿಜವಾಗ್ಲೂ ಕೊಲೆ ಮಾಡ್ತಾ ಇದ್ದಾಳ, ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದು ನಿಜಾನ ಅಂತ ಗೊತ್ತಾಗಬೇಕಾಗಿದೆ. ಆಮೇಲೆ ಸಾಕಷ್ಟು ಈ ಶೇಕು, ಈ ಪೌಡರ್ ಕುಡಿಬೇಡಿ, ಈ ಆರೋಗ್ಯ ಇದರಿಂದ ತೊಂದರೆ ಆಗುತ್ತೆ ಅಂತ ಒಂದಿಷ್ಟು ಎಕ್ಸ್ಪೋಸಸ್ ಮಾಡಿದ್ದೆ.
ಹಾಂ ಹಾಂ
ಒಂದಿಷ್ಟು ಈ ಪೌಡರ್ ಕುಡಿದ್ರೆ ಸಣ್ಣ ಆಗ್ತಾರೆ, ಆ ಪೌಡರ್ ಕುಡಿದ್ರೆ ದಪ್ಪ ಆಗ್ತಾರೆ ಅಂತ ಹೇಳಿ ಜನರಿಗೆ ಮೋಸ ಮಾಡ್ತಾ ಇರೋದ್ರ ಬಗ್ಗೆ ನಾನು ಒಂದಿಷ್ಟು ಪ್ರಾಡಕ್ಟ್ಸ್ ಬಗ್ಗೆನೂ ಎಕ್ಸ್ಪೋಸ್ ಮಾಡಿದ್ದೆ ಹೆಲ್ತ್.
ಹಾಂ ಹಾಂ ಓಕೆ ಓಕೆ
ಅದಕ್ಕಾಗಿ ಅವ್ರೇನಾದ್ರು ಮಾಡ್ತಾ ಇದ್ದಾರ ಸಂಶಯ ಇದೆ ನನ್ಗೆ.
ಹಾಂ ಹಾಂ ಹಾಂ
ಒಂದು ನನ್ನ ಶತ್ರುಗಳು ಮತ್ತು ನನ್ಗೆ ಆಗದೆ ಇರೋರು, ನನ್ನ ಬೆಳವಣಿಗೆ ಸಹಿಸದೇ ಇರೋರು ಒಂದ್ ಮಾಡ್ತಾ ಇರೋಂಥದ್ದು.
ಹ್ಞೂ ಹ್ಞೂ
ಇನ್ನೊಂದು ನಿಜವಾಗ್ಲೂ ಅವ್ರ ಅತ್ತೆನ ಸಹಿಸ್ಬೇಕಂತಿದ್ಯಾ ಅಂತ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಮಾತ್ರ ಕಂಡು ಬರ್ಬೇಕಾಗಿರುವಂತದ್ದು ಅನ್ಸುತ್ತೆ.
ಓಕೆ ಸರ್, ಸೀರಿಯಸ್ ಆಗಿ ಪೊಲೀಸ್ನವ್ರು ಈ ಪ್ರಕರಣ ತೊಗೊಂಡ್ರಾ?
ಇಲ್ಲ, ಪೊಲೀಸ್ನವರು ಎರಡು ದಿನ ಆಯ್ತು. ಬೆಂಗಳೂರು ಪೊಲೀಸರು ನಂಬರ್ ಒನ್ ಪೊಲೀಸ್ ಅಂತ ನಾವೆಲ್ಲ ಹೇಳ್ತೀವಿ.
ಹಾಂ ಹಾಂ
ಒಂದ್ ಅರ್ಧ ದಿನ ಒಂದ್ ಗಂಟೆ ಕೆಲ್ಸನ ಪೊಲೀಸರು ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಬರೀ ಕತೆ ಹೇಳ್ತಾ ಇದ್ರೆ ಹೊರತಾಗಿ ಯಾವ್ದು ಸೊಲ್ಯೂಷನ್ ಮಾಡ್ತಾ ಇಲ್ಲ.
ಹಾಂ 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 ಅಂದರೆ ಅಂದರೆ ತುಂಬ ಸೀರಿಯಸ್ ಆಗಿ ತೊಗೊಂಡಿಲ್ಲ ಅನಿಸುತ್ತೆ ಇದನ್ನು. ಏ ಯಾವ ಸಿಂಪಲಾಗಿ ಏನೋ ಮೆಸೇಜ್.
ಸರ್ ಅನ್ಸುತ್ತೆ ಎರಡು ದಿನ ಆದ್ರೂ ಅದನ್ನ ಆಕ್ಷನ್ ಮಾಡಿಲ್ಲ ಅಂದ್ರೆ ಪೊಲೀಸರು ಸೀರಿಯಸ್ನೆಸ್ ಇಲ್ಲ ಅಂತ ಸೇಮ್ ಅನ್ಸುತ್ತೆ ನನ್ಗೆ ಈ ತರ ಇದನ್ನ ಆಕ್ಷನ್ ಮಾಡದೇ ಇರೋದಕ್ಕೆ.
ಓಕೆ ಓಕೆ ಸರ್, ಆ್ಯಕ್ಚುಲಿ ಆ ಸ್ಕ್ರೀನ್ಶಾಟ್ ಕಳಿಸ್ಬೋದಾ ಸರ್ ಅದು?
ಕಳ್ಸ್ಕೊಡ್ತೀನಿ ಸರ್ ತಮ್ಗೆ.
ಓಕೆ ಸರ್, ಆ್ಯಕ್ಚುಲಿ ಏಕೆಂದರೆ ಇದೊಂಥರ ಹೆಂಗೆ ಅಂದರೆ, ಒಂದು ನಿಜವಾಗ್ಲೂ ಅವ್ರು ಏನಾದ್ರು ಮಾತ್ರೆ ಕೇಳಿದರೆ ಒಂಥರ ಕ್ರಿಮಿನಲ್ಲೇ ಅದು. ಏಕೆಂದರೆ ಈ ಥರ ಇಷ್ಟು ಈ ಸಮಾಜ ಈ ಲೆವೆಲ್ಗೆ ಹೋಯ್ತಾ, ಸಮಾಜದಲ್ಲಿ ಯಾವ ಲೆವೆಲ್ಗೆ ಹೋಗಿದ್ದಾರೆ ಜನ ಅನ್ನೋದು ಒಂದು ಗೊತ್ತಾಗುತ್ತೆ.
ಹೌದು,
ಅದು ಬಿಟ್ಟರೆ ನಿಮ್ಮನ್ನೇನಾದರೂ ಸಿಕ್ಕಾಕ್ಸ್ಬೇಕು ಅನ್ನೋ ಉದ್ದೇಶದಲ್ಲಿ ಟ್ರ್ಯಾಪ್ ಮಾಡೋಕ್ಕೋಸ್ಕರ ಆ ಥರ ಏನಾದರೂ ಮಾಡಿದ್ರ ಅಂತಲೂ ಗೊತ್ತಾಗಬೇಕಾಗತ್ತೆ.
ಕರೆಕ್ಟ್.
ಓಕೆ ಸರ್, ಓಕೆ, ನೋಡೋಣ ಸರ್, ಮುಂದಿನ ದಿನಗಳು ಏನು ಏನು ಬರುತ್ತೆ ಅಂತ ಗೊತ್ತಾಗುತ್ತೆ, ನೋಡೋಣ ಸರ್. Okay, thank you.
ನಾನು ನಿಮ್ಮ dr.sunil kumar hebbi. ನೀವೆಲ್ಲರೂ ನನ್ನ ಪ್ರೀತಿಯಿಂದ doctor on wheels ಅಂತ ಕರೀತಾರೆ. ಈ ಒಂದು ಒಂದು ಆಶ್ಚರ್ಯ ಮತ್ತು ಒಂದು ನೋವಿನ ಸಂಗತಿ ಹೇಳ್ಬೇಕೇನಂದ್ರೆ, ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ, ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, ಎಪ್ಪತ್ತು ವರ್ಷ ಇದೆ, ಅದಕ್ಕೆ ಮಾತ್ರೆ ಬರ್ದು ಕೊಡಿ ಅಂತಾರೆ. ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದ್ದೀನಿ. ನೀವು ನೋಡ್ಬೋದು, ಹೋಗ್ತಾ ಇದ್ವಿ. ಜನಕ್ಕೆ ಪ್ರಾಣ ಉಳಿಸೋ ಕೆಲಸನ ಮಾಡ್ತೀವಿ. ಬಟ್ ಇವತ್ತು ಆಶ್ಚರ್ಯ ಏನಂದ್ರೆ, ನಮ್ಮ ಅತ್ತೆನ ಸಾಯಿಸೋದಕ್ಕೆ ಮಾತ್ರೆ ಬರೆದು ಕೊಡಿ ಅಂತ ಕೇಳುವಂತ ಕಾಲ್ ಮಟ್ಟದಲ್ಲಿ ಇದ್ದೀವಿ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರದ್ದು ಬಹಳಷ್ಟು ಘಟನೆಗಳು ನಡೀತಾನೆ ಇರ್ತವೆ. ಜನ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ನಾನು ನೆಗ್ಲೆಕ್ಟ್ ಮಾಡಬಾರ್ದು, ಇನ್ನೊಬ್ಬರು ಪ್ರಾಣ ಉಳಿಸುವಂತ ಕೆಲಸ ಮಾಡುವಾಗ ಇಂಥ ವಿಚಾರನ ಕೇಳಿ ನಾನೇ ದಿಗ್ಭ್ರಾಂತನಾಗಿ ನಾನು ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಸಂಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಕಂಪ್ಲೇಂಟ್ ತಂದು ಕೊಡ್ತಾ ಇದ್ದೀನಿ. ಕಂಪ್ಲೇಂಟ್ ಪೊಲೀಸರು ಒಂದು ಆಕ್ಷನ್ ತಗೊಂಡ್ರೆ ಒಳ್ಳೇದಾಗುತ್ತೆ. Because ಯಾಕಂದ್ರೆ ಈ ಥರ ಮಾಡೋಂಥದ್ದು ಅಪರಾಧ, ಹೀನಿಯಸ್ ಕ್ರೈಮು, ಯಾರು ಮಾಡಬಾರ್ದು ಇಂಥದ್ದನ್ನ, ನೀಚ ಕೆಲಸನ. Thank you.